ನಮಸ್ಕಾರ ಆತ್ಮೀಯರೇ, ಮನೋನಂದನ ಕಾರ್ಯಾಗಾರದ ಇಂದಿನ ಸಂಚಿಕೆಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಆತ್ಮೀಯರೇ, ನವರಾತ್ರಿಯ ಐದನೇ ದಿನ ಇಂದು ತಾಯಿ ಸ್ಕಂದ ಮಾತೆಯಾಗಿ ಕಾಣಿಸ್ಕೊಳ್ತಾಳೆ. ಹೆಸರೇ ಹೇಳೋ ಹಾಗೆ ತಾಯಿ ಮಾತೆ. ನಿನ್ನೆ ದಿನ ನಾವು ಗಮನಿಸ್ತಾ ತಾಯಿ ಭಗವತಿ ಗರ್ಭವತಿಯಾಗಿ, ಅಂದರೆ ಇಡೀ ಬ್ರಹ್ಮಾಂಡಕ್ಕೆ ಜನ್ಮವನ್ನು ನೀಡಿದ ತಾಯಿಯಾಗಿ ಕೂಷ್ಮಾಂಡ ದೇವಿಯಾಗಿ ಕಾಣಿಸ್ಕೊಂಡ್ಳು. ಮೊನ್ನೆ ನಾವು ಆಕೆಯ ಕಲ್ಯಾಣವನ್ನು ನೋಡಿದ್ವಿ, ಶಿವಪಾರ್ವತಿಯ ಕಲ್ಯಾಣವನ್ನು ನೋಡಿದ್ವಿ. ಅದಕ್ಕೆ ಹಿಂದಿನ ದಿನ ಶೈಲಪುತ್ರಿಯಾಗಿ ಆಕೆ ಹೇಗೆ ಶಿವನಿಗಾಗೆ ಜನ್ಮ ತಾಳಿ ಬಂದ್ಲು ಅನ್ನೋದನ್ನು ಕೂಡ ತಿಳ್ಕೊಂಡಿದ್ವಿ. ಯಾಕೆ ಇದನ್ನೆಲ್ಲ ಗಮನಿಸ್ತಿದ್ದೀನಿ ಅಂದರೆ, ಇಂದಿನ ಕತೆ ಮತ್ತೆ ಹಳೆಯ ಕಥೆಗೆ ಹೊಂದಿಕೊಂಡಂತೆ ಮುನ್ನಡೆಯುತ್ತೆ. ಶೈಲಪುತ್ರಿ ಆಗೋದಕ್ಕಿಂತ ಮುಂಚೆ ಹೌದು, ಆಕೆ ದಾಕ್ಷಾಯಣಿಯಾಗಿ ಜನ್ಮವನ್ನು ತಾಳಿದ್ಲು, ಶಿವನನ್ನು ಮದುವೆ ಆಗಿದ್ಲು. ಆದರೆ ತಂದೆ ಆಹ್ವಾನವನ್ನು ನೀಡಿರಲಿಲ್ಲ. ಒಂದು ಯಜ್ಞವನ್ನು ನಡೆಸುವಾಗ ದಕ್ಷನ ಯಜ್ಞಕ್ಕೆ ಆಕೆಗೆ ಆಹ್ವಾನ ಸಿಕ್ಕಿರಲಿಲ್ಲ, ಮಗಳು ಅಳಿಯನಿಗೆ. ಈ ಬೇಸರದಲ್ಲಿ ಅಲ್ಲಿ ಆದಂತಹ ಅವಮಾನದಿಂದಾಗಿ ಆಕೆ ಅದೇ ಯಜ್ಞಕುಂಡಕ್ಕೆ ಹಾರಿ ಪ್ರಾಣವನ್ನು ಕಳ್ಕೊಳ್ತಾಳೆ. ತದನಂತರದಲ್ಲಿ ಮುಂದಿನ ಜನ್ಮದಲ್ಲಿ ಶಿವನಿಗಾಗಿಯೇ ಜನ್ಮವನ್ನು ತಾಳಿ ಬರ್ತಾಳೆ, ಶೈಲಪುತ್ರಿಯಾಗಿ ಪರ್ವತರಾಜನ ಮಗಳಾಗಿ ಬರ್ತಾಳೆ. ಇದೆಲ್ಲವನ್ನ ನಾವು ಗಮನಿಸಿದ್ವಿ. ಅದೇ ಕಥೆಯ ಮುಂದುವರೆದ ಭಾಗ. ಆದರೆ ಆಗ ಏನಾಗಿತ್ತು, ಶಿವ ತನ್ನ ಪತ್ನಿ ದಾಕ್ಷಾಯಣಿಯನ್ನ ಕಳ್ಕೊಂಡಂತಹ ದುಃಖದಲ್ಲಿ ಇದ್ದ. ಹಾಗಾಗಿ ಘನಘೋರವಾದಂತಹ ತಪಸ್ಸನ್ನು ಆಚರಿಸ್ತಾ ತಪಸ್ಸಿನಲ್ಲಿ ಕೂತ್ಕೊಂಡ್ಬಿಟ್ಟಿದ್ದ. ಆ ಸಮಯದಲ್ಲಿ ಶೈಲಪುತ್ರಿ ಶಿವನನ್ನ ಮದುವೆ ಆಗಬೇಕು ಅಂತ ಹೇಳಿ ಬಯಸಿ ಆತನಿಗಾಗಿ ತಪಸ್ಸನ್ನ ಆಚರಿಸ್ತಾಳೆ. ತಪಸ್ವಿನಿಯಾಗಿ ಅಥವಾ ಬ್ರಹ್ಮಚಾರಿಣಿಯಾಗಿ ಆಕೆ ನಮಗೆ ಕಾಣಿಸ್ಕೊಂಡ್ಲು ಆ ದಿನ. ಅವಳು ಕೂಡ 5 ವರ್ಷಗಳ ಕಾಲ ಘನಘೋರವಾದ ತಪಸ್ಸನ್ನು ಮಾಡಿ ಶಿವನನ್ನು ಮೆಚ್ಚಿಸಿ ಶಿವನ ಜೊತೆಗೆ ಮದುವೆ ಆಗಿದ್ಲು. ಆ ನಂತರದ ದಿನ ಮೂರನೇ ದಿನ ನಾವು ಚಂದ್ರಘಂಟ ದೇವಿಯಾಗಿ ಆಕೆಯನ್ನು ನೋಡಿದ್ವಿ. ಚಂದ್ರಘಂಟ ದೇವಿಯಾಗಿ ಆಕೆ ಶಿವನನ್ನು ಮದುವೆಯಾಗಿದ್ದು ಮತ್ತು ದಾನವನನ್ನು ಆತ ಕೊಡ್ತಿದ್ದಂತಹ ತೊಂದರೆಯನ್ನು ಸ್ವತಃ ತಾನೇ ಆ ಉಪಟಳವನ್ನು ಶಮನಗೊಳಿಸ್ಕೊಂಡಿದ್ದು ಅಥವಾ ಅದನ್ನು ಹೋಗ್ಲಾಡಿಸ್ಕೊಂಡಿದ್ದು, ಇದೆಲ್ಲವನ್ನು ಗಮನಿಸಿದ್ವಿ. ನಿನ್ನೆ ದಿನ ಒಂದು ಸ್ವಲ್ಪ ವಿಭಿನ್ನ ಅಂತ ಅನ್ಸಿದ್ರು ಕೂಡ ಅದೇ ಕತೆಗೆ ಸ್ವಲ್ಪ ನಾವು ಕನೆಕ್ಟ್ ಮಾಡ್ಕೊಳ್ಳೋದಾದರೆ, ಸುಮ್ಮನೆ ಹಾಗೆ ಒಂದು ಕಾಲ್ಪನಿಕವಾಗಿ ಹೇಳೋದಾದರೆ, ಮದುವೆ ಆಗಿತ್ತು ನಿನ್ನೆ, ತಾಯಿ ಗರ್ಭವತಿಯಾಗಿ ಕೂಷ್ಮಾಂಡ ದೇವಿಯಾಗಿ ಕಾಣಿಸ್ಕೊಂಡ್ಲು, ಇಡೀ ಬ್ರಹ್ಮಾಂಡಕ್ಕೇನೆ ಆಕೆ ಜನ್ಮವನ್ನು ನೀಡಿದ್ಲು ಅಂತ ಹೇಳಿದಾಗ ಅಲ್ಲಿ ಸ್ಕಂದನ ಜನನವೂ ಆಯಿತು ಅಂತ ನಾವು ಭಾವಿಸೋಣ. ಈಗ ತಾಯಿ ತನ್ನ ಮಗು ಸ್ಕಂದನನ್ನು ತನ್ನ ತೊಡೆಯ ಮೇಲೆ ಕೂರಿಸ್ಕೊಂಡು ಸ್ಕಂದ ಮಾತೆಯಾಗಿ ನಮ್ಮೆಲ್ಲರಿಗೂ ದರ್ಶನ ಭಾಗ್ಯವನ್ನು ನೀಡ್ತಿದ್ದಾಳೆ. ಈ ದಿನ ಮಮತೆ ಪ್ರೀತಿಯ ಒಂದು ಪ್ರತಿರೂಪವೇ ತಾನಾಗಿ ತಾಯಿ ನಮಗೆ ಕಾಣಿಸ್ಕೊಳ್ತಾಳೆ.
ಈ ದಿನವನ್ನು ನಾವು ಈ ಎಲ್ಲ ಕಥೆಗಳ ಜೊತೆಗೆ ಮತ್ತೊಂದು ಕಥೆಯನ್ನು ಮೆಲುಕು ಹಾಕೋಣ. ಇದನ್ನ ಕೂಡ ಈಗಾಗಲೇ ಹೇಳಾಗಿತ್ತು, ಆದರೂ ಕೂಡ ಇಂದಿನ ದಿನಕ್ಕೆ ಅದು ಹೊಂದಿಕೆ ಆಗೋದ್ರಿಂದಾಗಿ ಆ ಕಥೆಯನ್ನು ನಾವು ಮೆಲುಕು ಹಾಕಲೇಬೇಕು. ಸ್ಕಂದನ ಜನನ ಏನಕ್ಕಾಯಿತು? ಇದನ್ನು ಒಮ್ಮೆ ನಾವು ಸ್ವಲ್ಪ ಹಿಂದಕ್ಕೆ ಹೋಗಿ ನೋಡೋದಾದರೆ, ಬ್ರಹ್ಮಚಾರಿಣಿಯಾಗಿ ಆಕೆ ತಪಸ್ಸನ್ನು ಆಚರಿಸ್ತಾ ಕೂತ್ಕೊಂಡ್ಳು. ಈ ಕಡೆಗೆ ಶಿವ ಕೂಡ ಘನಘೋರವಾದ ತಪಸ್ಸನ್ನು ತನ್ನ ಪತ್ನಿಯ ವಿಯೋಗದಿಂದಾಗಿ ಆಚರಿಸ್ತಾ ಇದ್ದ. ಆ ಸಮಯದಲ್ಲಿ ತಾರಕಾಸುರನ ಒಂದು ಉಪಟಳ ತೊಂದರೆ ಅಧಿಕವಾಗಿತ್ತು. ಸ್ವರ್ಗಲೋಕದಲ್ಲಿ ಜನಕ್ಕೆ ಇರಕ್ಕೆ ಆಗ್ತಾ ಇರಲಿಲ್ಲ, ದೇವಾನುದೇವತೆಗಳಿಗೆ ಅವರಿಗೆಲ್ಲ ತುಂಬ ತೊಂದರೆ ಆಗಿತ್ತು. ಆ ಸಮಯದಲ್ಲಿ ಹೋಗಿ ವಿಷ್ಣು ಹತ್ರ ಮೊರೆ ಇಡ್ತಾರೆ, ಏನು ಮಾಡೋದು ಅಂತ. ಈ ಕಡೆ ತಾರಕಾಸುರ ಬ್ರಹ್ಮನನ ಕುರಿತು ತಪಸ್ಸನ್ನು ಮಾಡ್ತಾನೆ, ಮತ್ತು ಸುರಪದ್ಮ ಅಂತ ಒಬ್ಬ ಅಸುರ, ಇವರಿಬ್ಬರೂ ತಪಸ್ಸನ್ನು ಮಾಡಿ ಒಂದು ವರವನ್ನು ಪಡ್ಕೊಳ್ತಾರೆ. ಏನ ವರ ಅಂದರೆ, ತಾವು ಮೊದಲು ಅವರ ಬ್ರಹ್ಮನಲ್ಲಿ ಕೇಳೋದೇನೆಂದರೆ ತಮಗೆ ಸಾವು ಬೇಡ ಅಂತ. ಆದರೆ ಅದು ಸಾಧ್ಯನಾ? ಬ್ರಹ್ಮ ಹೇಳ್ತಾನೆ, ಹುಟ್ಟಿದ ಪ್ರತಿ ಜೀವಿ ಸಾಯಲೇಬೇಕು, ಹಾಗಾಗಿ ಈ ಒಂದು ವರವನ್ನು ನಾನು ನೀಡೋಕ್ಕಾಗಲ್ಲ ಅಂತ. ಆಗ ಸ್ವಲ್ಪ ತುಂಬ ಬುದ್ಧಿವಂತರು ಅನ್ನೋ ಹಾಗೆ ದಾನವರು ಆಲೋಚನೆಯನ್ನು ಮಾಡೋದು, ಹಾಗಿದ್ರೆ ಶಿವನ ಮಗನಿಂದ ನನಗೆ ಸಾವಾಗಬೇಕು ಅಂತ ತುಂಬ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ವರವನ್ನು ಪಡ್ಕೊಳ್ತಾನೆ. ಬ್ರಹ್ಮನು ಆಯಿತು ಅಂತ ಹೇಳ್ತಾನೆ. ತದನಂತರದಲ್ಲಿ ಹೌದು, ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಶಿವನ ಈಗ ವ್ರತವನ್ನು ಅಥವಾ ಧ್ಯಾನವನ್ನು ಭಂಗವನ್ನು ಮಾಡಬೇಕು. ಶಿವ ಈ ಕಡೆ ಪಾರ್ವತಿಯ ಕಡೆಗೆ ತನ್ನ ಗಮನವನ್ನು ಹರಿಸ್ಬೇಕು ಅನ್ನುವಂಥ ಕಾರಣದಿಂದಾಗಿ ಸ್ವರ್ಗಲೋಕದ ಎಲ್ಲ ದೇವತೆಗಳಿಗೆ ಒಂದು ಚರ್ಚೆ ನಡೆಯುತ್ತೆ. ಅದಕ್ಕೆ ತಕ್ಕನಾಗಿ ಮನ್ಮಥನನ್ನು ಕಳಿಸ್ಕೊಡ್ತಾರೆ. ಮನ್ಮಥನ ಬಾಣದಿಂದಾಗಿ ವಿಚಲಿತನಾದಂತಹ ಶಿವ ಮನ್ಮಥನನ್ನು ಸುಟ್ಟು ಭಸ್ಮ ಮಾಡ್ತಾನೆ. ಆದರೆ ಆತನಲ್ಲಿ ಉಂಟಾದಂತಹ ಆ ಒಂದು ಭಾವನೆ, ಪ್ರೀತಿಯ ಭಾವನೆ ಪಾರ್ವತಿಯ ಕಡೆಗೆ ಹರಿಯತ್ತೆ. ಪಾರ್ವತಿಯನ್ನ ಪರೀಕ್ಷೆಯನ್ನು ಕೂಡ ಮಾಡ್ತಾನೆ. ಅವಳು ಧ್ಯಾನದಿಂದ ಹೊರಬರೋದಿಲ್ಲ. ತದನಂತರದಲ್ಲಿ ಅವಳು ಧ್ಯಾನದಿಂದ ಹೊರಬರ್ತಾಳೆ. ಶಿವ ಪಾರ್ವತಿಯರ ವಿವಾಹ ಆಯಿತು ಅಂತ ತಿಳ್ಕೊಂಡಿದ್ವಿ. ಇದೆಲ್ಲವನ್ನ ನಾವು ಗಮನಿಸಿದ್ವಿ. ಇಲ್ಲಿ ನಾವೀಗ ಗಮನಿಸಬೇಕಾಗಿರೋದು ಸ್ಕಂದ ಮಾತಾ ತಾಯಿ ತನ್ನ ಮಗನಿಗೆ ಒಬ್ಬ ವೀರನಾಗಿ ಶೂರನಾಗಿ ಅವನನ್ನು ಬೆಳೆಸ್ತಾಳೆ. ತಾಯಿಯ ಮಮತೆಯನ್ನೆಲ್ಲ ಅವನಿಗೆ ಧಾರೆಯನ್ನು ಎರಿತಾಳೆ. ಮುಂದೆ ಸ್ಕಂದ ಅಥವಾ ಕಾರ್ತಿಕೇಯ ತಾರಕಾಸುರನ ವಧೆಯನ್ನು ಮಾಡ್ತಾನೆ ಅನ್ನೋದನ್ನು ನಾವು ತಿಳ್ಕೊಳ್ತೀವಿ. ಈ ದಿನ ಒಂದು ವಿಚಾರವನ್ನು ತಿಳ್ಕೊಳ್ಳೋದೇ ಆದರೆ, ಈ ಮಾತೃತ್ವ ಅನ್ನುವಂಥದ್ದು ಮಾತೆಯರಲ್ಲಿ ಮಾತ್ರ ಇರತ್ತೆ ಅಂತ ನಾವು ಭಾವಿಸಬಾರ್ದು. ಅನೇಕ ಜನರಿಗೆ ಮಕ್ಕಳಾಗಿರೋದಿಲ್ಲ, ಆದರೆ ಅವರಲ್ಲಿ ಮಾತೃತ್ವ ಇರೋದಿಲ್ವ? ನಮಗಿಂತ ಹೆಚ್ಚಾಗಿ ಅವರಲ್ಲಿ ತುಡಿತಾ ಇರುತ್ತೆ. ಒಂದು ಚಿಕ್ಕ ಮಗುವನ್ನು ನೋಡಿದ್ರೂ ಕೂಡ ಆ ಮಾತೃಭಾವನೆ ಉಕ್ಕಿ ಉಕ್ಕಿ ಹರಿಯುತ್ತೆ. ಹಾಗಾಗಿ ಮಾತೃತ್ವ ಅನ್ನೋದು ಬರೀ ಮಾತೆಯರಿಗೆ ಸಂಬಂಧಪಟ್ಟಿದ್ದು ಅಂತ ಖಂಡಿತ ಭಾವಿಸ್ಬೇಡಿ, ಎಲ್ಲರೂ ಮಾತೆಯರೇ. ಅದ್ರ ಜೊತೆಗೆ ನಾವು ಇನ್ನೂ ಒಂದು ಅಂಶವನ್ನು ಗಮನಿಸಬೇಕು.
ಪುರುಷರಲ್ಲೂ ಕೂಡ ನಾವು ಮಾತೃತ್ವದ ಭಾವನೆಯನ್ನು ನಾವು ಕಾಣ್ತೀವಿ. ನೀವು ಗಮನಿಸಿರ್ಬೋದು, ಕೆಲವರನ್ನು ನಾವು ನೋಡ್ತಿದ್ದ ಹಾಗೇನೆ ಅವ್ರ ಬಗ್ಗೆ ಒಂಥರ ಅವರ ಮಾತು, ಅವ್ರು ನಮ್ಮ ಬಗ್ಗೆ ವಹಿಸುವಂಥ ಕಾಳಜಿ ಇದೆಲ್ಲವನ್ನ ಗಮನಿಸಿದಾಗ ಆ ಮಾತೃಭಾವ ನಮ್ಮಲ್ಲಿ ಮೂಡುತ್ತೆ. ಅಂದರೆ ಅವರು ನಮ್ಮನ್ನು ಒಂದು ತಾಯಿಯ ರೀತಿಯಲ್ಲಿ ನಮ್ಮನ್ನು ಪ್ರೀತಿಸ್ತಿದ್ದಾರೆ, ಗಮನಿಸ್ತಿದ್ದಾರೆ, ಕಾಳಜಿ ವಹಿಸ್ತಿದ್ದಾರೆ ಅಂತ ಅನ್ಸತ್ತೆ. ಪುರುಷರಲ್ಲೂ ಕೂಡ ಆ ಮಾತೃತ್ವದ ಭಾವ ಕಂಡುಬರುತ್ತೆ ಅನ್ನೋದನ್ನು ನಾವು ಗಮನಿಸಬೇಕು. ಇದನ್ನೇ ಅರ್ಧನಾರೀಶ್ವರ ತತ್ವ ನಮಗೆ ಸಾರಿ ಸಾರಿ ಹೇಳೋದು. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ, ಅದು ಸ್ತ್ರೀಯೇ ಇರಲಿ ಪುರುಷನೇ ಇರಲಿ, ಇಬ್ಬರಲ್ಲೂ ಕೂಡ ಈ ಎರಡೂ ರೀತಿಯ ಗುಣಗಳು, ಅಂದರೆ ಮಹಿಳೆಯರಲ್ಲಿ ಪುರುಷರಿಗೆ ಸಮಾನವಾದಂತಹ ಗುಣಗಳು ಮಹಿಳೆಯರಲ್ಲೂ ಇದೆ, ಹಾಗೆ ಪುರುಷರಲ್ಲಿ ಮಹಿಳೆಯರಿಗೆ ಸಮಾನವಾದಂತಹ ಭಾವನೆಗಳು ಪುರುಷರಲ್ಲೂ ಇದೆ ಅನ್ನೋದನ್ನು ಪ್ರತಿನಿಧಿಸುವಂತಹದ್ದೇ ಅರ್ಧನಾರೀಶ್ವರ ತತ್ವ. ಹಾಗಾಗಿ ಈ ಮಾತೃ ಸ್ವರೂಪ ಅನ್ನುವಂಥದ್ದು ಎಲ್ಲರಿಗೂ, ಸಕಲ ಜೀವಿಗಳಿಗೂ ಅದು ಅನ್ವಯ ಆಗತ್ತೆ ಅಂತ ಭಾವಿಸ್ತಾ, ಎಲ್ಲರ ಮೇಲೆ ಆ ತಾಯಿಯ, ಆ ಭಗವತಿಯ ಕೃಪೆ ಇರಲಿ ಅಂತ ಬೇಡ್ತಾ ಇಂದಿನ ಸಂಚಿಕೆಗೆ ನಾನು ಮುಕ್ತಾಯವನ್ನು ಹಾಡ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ತಮ್ಮೆಲ್ಲರ ಒಂದು ಜೀವನ ಸುಖಕರವಾಗಿರಲಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.